ನಮಸ್ತೆ ಎಲ್ಲರಿಗೂ. ಇವ ಗಾರ್ಡನ್ಗೆ ಹೋಗಿ ಯಾವ್ಯಾವ ಕೆಲಸ ಯಾವ ಥರ ನಡೀತಾ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ. ನಮ್ಮ ಅಳಿಯ ಅಲ್ಲಿ ನೀರು ಹಾಕ್ತಾ ಇದ್ದಾರೆ ಗಿಡಗಳಿಗೆ. ಗಿಡಗಳಿಗೆ ನೀರು ಹಾಕ್ಬಿಟ್ಟು ಅವ್ರು ಹೊರ್ಟೋಗ್ತಾರೆ. ನಮ್ಮ ಬೆಳಗ್ಗೆನೇ ಕಸ ಗುಡಿಸಿರ್ತೀವಿ ಅಲ್ಲಿ ಸೈಡಲ್ಲಿ. ನಾನಾದ್ರೆ ನಾನು ಗುಡಿಸಿರ್ತೀನಿ, ನಾನು ಹೋಗೋಕ್ಕಾಗಿಲ್ಲ ಅಂದ್ರೆ ಅವ್ರು ಮಾಡಿರ್ತಾರೆ. ಇಲ್ಲಿ ಎಷ್ಟು ಕೆಲಸ ಆಗಿದೆ ಅಂತ ನೋಡಿ. ಮೊನ್ನೆ ನಿನ್ನೆ ತೋರಿಸಿದ್ದಕ್ಕೂ ಇವತ್ತಿಗೂ ಎಷ್ಟು ಕೆಲಸ ಆಗಿದೆ ಅಂತ ಗೊತ್ತಾಗುತ್ತೆ. ಅಲ್ಲೆಲ್ಲರೂ ಕೆಲಸ ಮಾಡೋರು ಮಾಡ್ತಾಯಿದ್ದಾರೆ. ನಾನು ಅದನ್ನು ಸ್ವಲ್ಪ ನಿಮಗೆ ತೋರಿಸ್ಬಿಟ್ಟು ನಾನು ಗಾರ್ಡನಲ್ಲಿ ಇವತ್ತು ಯಾವ್ಯಾವುದು ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೀರು ಹಾಕ್ತಾಯಿದ್ರು. ಇನ್ನೂ ನಾವು ಸ್ವಲ್ಪ ಇಲ್ಲಿ ರೆಡಿ ಮಾಡಬೇಕು ನೋಡಿ. ಇದು ಒಳಗಡೆ ಬಂದು ತೆಗಿತಾ ಇದ್ದೀನಿ, ಎಷ್ಟಾಗಿದೆ ಅಂತ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಂತ. ಈ ಗೋಡೆ ಕಟ್ಟೋದು ನೀವು ನೋಡಿದ್ದೀರ ಆಪೋಸಿಟ್ಟು ಇವು. ಆಮೇಲೆ ಇವರೇ ಮೇಸ್ತ್ರಿ. ಆಮೇಲೆ ಇದು ಒಂದು ಕಡೆ ಆ ಕಡೆ ಫಸ್ಟ್ ಬ ಬರೋದು ಒಳಗಡೆ ಎಂಟ್ರೆನ್ಸು. ಆಮೇಲೆ ಇದಿಷ್ಟು ಗೋಡೆ ಬಂದಿದೆ ನೋಡಿ ಆಗಲೇ. ಆ ಕಡೆ ಕಟ್ಟೋದು ನೀವು ನೋಡಿದ್ರಿ. ಈ ಕಡೆ ಆ ಕಡೆನೂ ಮುಗಿದು ಈ ಕಡೆ ಕಟ್ಟಿದ್ದಾರೆ. ಅದೇ ಮೂರು ಮೂರು ಅಡಿ. ಇವನು ನನ್ನ ಮಗ ಇಲ್ಲಿ ನೋಡ್ತಾ ಇದ್ದಾರೆ, ನೋಡ್ಕೊಂಡಿದ್ದಾನೆ ರೋಡ್ ಸೈಡು. ಆ ಎರಡು ಕಡೆ ರೋಡ್ ಸೈಡ್. ಈ ಸೈಡು ನಾನು ಶೋ ಗಿಡಗಳು ಇಟ್ಟಿದ್ದೆ. ನಾನು ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ಇಲ್ಲೆಲ್ಲ ಶೋ ಗಿಡಗಳು ಇಟ್ಟಿದ್ದೆ. ಸ್ವಲ್ಪ ಹಿಂದೆ ಶೆಡ್ಡ ಮುಂದೆ ಶೀಟ್ ಹಾಕಿದ್ವಲ್ಲ, ಅದ್ರ ಹಿಂದೆ ಬರೋ ಜಾಗ ಅದು. ಇವಾಗ ಆ ಕಾರ್ನರು ಕಟ್ತಾ ಇರೋದು ನಾವು. ಸ್ವಲ್ಪನೇ, ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಅಷ್ಟು ಕಟ್ತಾಯಿದ್ವಿ. ನೋ ಎಲ್ಲ ರೆಡಿ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ. ಕೆಲಸ ನಡೀತಾ ಇದೆ. ಕೆಲಸನ ಅಂತ ನನಗೆ ಕಂಡಂಗೆ ಕೆಲಸ ಫಾಸ್ಟಾಗೇ ನಡೀತಾ ಇದೆ. ಆಮೇಲೆ ಈ ಕಡೆ ಸ ಒಂದು ಪಿಲ್ಲರ್ ಹಾಕಿದ್ದಾರೆ ಮೆಟ್ಲಿಗೆ. ಮೆಟ್ಲು ಮತ್ತೆ ಮೋಲ್ಡ್ ಹಾಕಿದ್ಮೇಲೆ ಕಂಟಿನ್ಯೂ ಆಗುತ್ತೆ ಮೇಲೊಂದು. ಅದು ಅಲ್ಲೂ ಜಾಗ ಮೋಲ್ಡ್ ಹಾಕಿದ್ರೆ ಅಲ್ಲೂ ಏನಕ್ಕಾದ್ರು ಜಾಗ ಉಪಯೋಗ ಆಗುತ್ತೆ ಅಂತೇಳಿ ಮೋ ಫಸ್ಟು ಸೀಟ್ ಹಾಕಬೇಕು ಅಂದ್ಕೊಂಡಿದ್ವಿ. ಅದಾದಮೇಲೆ ಮತ್ತೆ ಮೋಲ್ಡು ಅಂತ ಅಂದ್ಕೊಂಡಿದ್ದಾರೆ. ಕೆ ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಖರ್ಚು ಇಷ್ಟು ಆಗುತ್ತೆ ಅಂದ್ಕೊಂಡ್ರೆ ಅದಕ್ಕಿಂತ ಜಾಸ್ತಿನೇ ಆಗ್ತಾಯಿದೆ. ನೋಡಬೇಕು ದೇವ್ರು ಹೆಂಗೆ ಹೆಂಗೆ ಮಾಡ್ತಾನೋ ಮಾಡೋಣ. ನಮ್ಮ ಹತ್ರ ಇಷ್ಟು ಇರಲಿಲ್ಲ. ಇವಾಗ ಆದಷ್ಟು ಸ್ವಲ್ಪ ಮೈನನ್ ಫೈನಾನ್ಸು ಸ್ವಲ್ಪ ಡಲ್ಲಾಗೇ ನಡೀತಾ ಇದೆ. ಅಂಥ ಟೈಮಲ್ಲಿ ಇದನ್ನು ಇಟ್ಕೊಂಡಿದ್ದೀವಿ. ದೇವರು ಎಲ್ಲಿಗೆ ತಗೊಂಡೋಗಿ ಎಲ್ಲಿ ಬಿಡ್ತಾನೋ ಗೊತ್ತಿಲ್ಲ. ಮಾಡ್ತಾಯಿದ್ದೀವಿ, ಕೈ ಹಾಕಿದ್ದೀವಿ, ನಿಲ್ಲಿಸ್ಬಾರ್ದು ಅಂತೇಳಿ. ನಿಮ್ಮ ಬ್ಲೆಸ್ ಇದ್ರಿಗಿನ ಅದು ಪೂರ್ತಿ ಮುಗಿಯುತ್ತೆ. ಯಾಕೆಂದರೆ ಆವಾಗ ಹೋದ ಸರಿ ಹಿಡ್ದಾಗ್ಲೂ ಅರ್ಧಂಬರ್ಧ ಕೆಲಸ ಆಯಿತು. ಈ ಸರಿ ಪೂರ್ತಿ ಮಾಡೇ ಬಿಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಇವಾಗ ನೋಡಿ ಎಲ್ಲ ಮ ಇಷ್ಟಿದೆ ನೋಡಿಸಿದ್ದೀನಿ. ನೋಡಿಸ್ಬಿಟ್ಟು ಇವಾಗ ಹೊರಗಡೆ ಗಾರ್ಡನ್ಗೆ ಹೋಗೋಣ. ಇದು ಉದ್ದಕ್ಕೂ ಬರುತ್ತೆ ಇದು ಈ ಸೈಡು. ಆಮೇಲೆ ಈ ಕಡೆ ಸುಮಾರು ಹದಿನೆಂಟು ಅಡಿ ಅಂತ ಏನೋ ಅಂದ, ಹದಿನೆಂಟು ಮೂವತ್ತೈದು ಏನೋ ಬರುತ್ತೆ ಅಂದ. ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಅಳತೆ ಅದು. ಬರುತ್ತೆ ಸುಮಾರಾಗಿ ದೊಡ್ಡದೇ ಆಗುತ್ತೆ ಅಂತ. ಇದು ಇವೆರಡಕ್ಕೆ ಈ ಸೈಡ್ ಕಿಟಕಿಗೆ ಬಿಟ್ಟಿರೋದು. ಈ ಕಡೆ ಒಂದು ಕಿಟಕಿ, ಆ ಕಡೆ ಒಂದು ಕಿಟಕಿ, ಲಾಸ್ಟ್ ಎದುರುಗಡೆ ಕಾಣೋದೊಂದು ಕಿಟಕಿ, ಆಪೋಸಿಟ್ಟು ಹಿಂದೆ ಒಂದು ಮುಂದೆ ಒಂದು ಬಾಗಿಲು, ಆ ಥರ ಬಿಟ್ಕೊಂಡಿದ್ದೀವಿ. ನೆಕ್ಸ್ಟು ನೋಡಿಸ್ತೀನಿ. ಅದು ಪೂರ್ತಿ ಆಗೋವರೆಗೂ ನನಗೂ ಗೊತ್ತಾಗಲ್ಲ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ. ಅವನು ಹೇಳಿದ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮರಳು ಜಲ್ಲಿ ತುಂಬ ಬೆಲೆ ಆಗ್ಬಿಟ್ಟಿದೆ, ಕಬ್ಬಿಣ ಸಿಕ್ಕಾಪಟ್ಟೆ ಬೆಲೆ, ದುಡ್ಡು ನೀರಿನಾಗ ಖರ್ಚಾಗ್ತಿದೆ.
ನೋಡ್ಬೇಕು ಲಾಸ್ಟ್ಗೆ ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. ರೋಡ್ ಸೈಡ್ ಆ ಕಡೆಯೂ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ರೋಡಲ್ಲಿ ಫುಟ್ಪಾತ್ ಮೇಲೆ ಎಲ್ಲಿ ನೋಡಿದ್ರು ಜಲ್ಲಿ, ಮರಳು, ಸಿಮೆಂಟು ಇಷ್ಟೇ ಇದ್ದಾವೆ. ಮಳೆ ಬೇರೆ ಬರ್ತಾ ಇದೆ ಇವಾಗ ಸಣ್ಣಗೆ. ಇವತ್ತು ನಾಳೆ ಮಳೆ ಇದೆ ಅಂತ ಹೇಳವ್ರೆ, ನೋಡಬೇಕು. ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು ಮಳೆ ಇದೆ ಅಂತೆ. ಮಳೆ ಇದ್ದರೆ ಸ್ವಲ್ಪ ಕೆಲಸ ನಿಧಾನನೇ ಆಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಬಳ್ಳಿಗಳೆಲ್ಲ ಕಿತ್ತಾಕಿದ್ದೀನಲ್ಲ, ಆ ಸೈಡು ಚಪ್ರದವರೆಕಾಯಿ ಬಳ್ಳಿ ಇದೆ, ಅದರಲ್ಲಿ ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಎಷ್ಟೆಷ್ಟು ಇದೆಯೋ ನೋಡಿಸ್ತೀನಿ ನಿಮಗೆ. ಕಾಯಿ ಒಂದೇ ಬಳ್ಳಿ ಆದ್ರೂ ಅದು ಎಷ್ಟು ಕಾಯಿ ಬಂದಿದೆ ಅಂತ ತೋರಿಸ್ತೀನಿ. ಇರೋ ಬಳ್ಳಿಗಳೆಲ್ಲ ಆಗಿದ್ದರೆ ಎಷ್ಟೊಂದೇ ಬರೋವು. ಇವಾಗ ಕಿತ್ತಾಕಿದ್ದೀವಲ್ಲ, ಅದರಿಂದ ಒಂದೇ ಬಳ್ಳಿ ಇರೋದು. ಆ ಬಳ್ಳಿಲೇ ಎಷ್ಟು ಸಿಗುತ್ತೆ ಅಂತ ನೀವು ನೋಡಿ. ಹಂಗೆ ಒಂಚೂರು ಸೋಮವಾರ ಪೂಜೆಗೆ ಅಂತ ಹೂವು ಕೀಳಕ್ಕೆ ಬಂದಿದ್ದೀನಿ, ಬಟ್ಲು ತಗೊಂಡು ಸ್ವಲ್ಪ ಹಾರ್ವೆಸ್ಟ್ ಹೂವು ಮಾಡ್ತೀನಿ. ಹೂವು ಎಷ್ಟು ಬರುತ್ತೆ ಅಂದರೆ ದಾಸವಾಳ ಇಲ್ಲ, ಮಿಕ್ಕಿದ್ದು ಎಲ್ಲ ಹೂವನೂ ಸಿಗುತ್ತೆ. ಇದು ಸೇವಂತಿಗೆ ಹೂವು ಒಳಗಡೆನೇ ಒಣಗೋಗಿದೆ, ಕೀಳಿದೆ ನಾನು. ಇವರಲ್ಲಿ ಇಲ್ದಾಗ ಇವ್ರು ಕೀಳದೆ ಕೀಳ್ದೇ ಗಿಡ ಡಲ್ಲಾಗಿರೋದು. ನಾನು ಆಲ್ಮೋಸ್ಟು ಸ್ವಲ್ಪ ಕಿತ್ತಿದ್ದೀನಿ, ಇನ್ನೂ ಸ್ವಲ್ಪ ಸ್ವಲ್ಪ ಕಣ್ಣಿಗೆ ಮರಿಯಾಗಿ ಇದ್ದಾವೆ, ಅವನ್ನೆಲ್ಲ ತೆಗಿಬೇಕು. ತೆಗೆದು ಸ್ವಲ್ಪ ಕ್ಲೀನ್ ಮಾಡಿದರೆ ಈ ಸೇವಂತಿಗೆ ಗಿಡಗಳು ಮತ್ತೆ ಚೇತರಿಸ್ಕೊಂತವೆ. ಈ ಥರ ಒಣಗಿರೋ ಹೂವು ಬಿಡಬೇಡಿ ಗಿಡದಲ್ಲಿ, ಬಿಟ್ಟರೆ ಆವಾಗ ಇನ್ನೂ ಸ್ವಲ್ಪ ಮೊಗ್ಗು ಬರೋಕ್ಕೆ ಆಗಲ್ಲ, ಹಂಗೆ ಗಿಡ ಒಣಗೋಗುತ್ತೆ. ನಾವು ಅರಳಿರೋ ಹೂವು ಕೀಳ್ತಾನೇ ಇದ್ದರೆ ನೆಕ್ಸ್ಟ್ ಮತ್ತೆ ಚಿಗುರಿ ಮೊಗ್ಗು ಬರ್ತಾನೆ ಇರ್ತವೆ. ಈ ಥರ ನೋಡ್ಕೊಂಡು ಮಾಡಬೇಕು. ನೋಡಿ, ಇದು ಯೆಲ್ಲೋ ಕಲರು ಸಾಮಂತಿಗೆ, ಅವೆಲ್ಲ ಒಣಗೋಗಿದ್ದಾವೆ ಪೂರ್ತಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಬಿಳೀದು ಪರವಾಗಿಲ್ಲ, ಆಮೇಲೆ ದೊಡ್ಡದಾಗಿ ಬಿಳ ಬಿಳ ಬಿಳಿ ಹೂವು ಮಾತ್ರ ಪೂರ್ತಿ ಹೂವನೇ ಇಲ್ಲ. ನಾನು ಬಂದಮೇಲೆ ಒಣಗಿರೋ ಹೂವೆಲ್ಲ ಕಿತ್ತಾಕಿದ್ದೀನಿ. ಅದರಲ್ಲೇ ಒಂದು ತುಳಸಿ ಗಿಡನೂ ಉಟ್ಕೊಂಡಿದೆ, ದೊಡ್ಡದಾಗಿ ಬೆಳೆದ್ಬಿಟ್ಟಿದ್ದಾವೆ. ಇದು ನಾನು ಗುಲಾಬಿ ಗಿಡ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ನಲ್ಲ ಊರಿಂದ ಬಂದಮೇಲೆ, ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದ್ದಾವೆ ಅಂತ. ಎಲ್ಲ ಕೆಂಪು ಚಿಗುರು, ಎಲ್ಲ ಚಿಗುರು ಬಂದಿದ್ದಾವೆ. ಮೊಗ್ಗು ಇನ್ನೂ ಬಂದಿಲ್ಲ. ಮೊಗ್ಗು ಅದು ಯಾವ್ಯಾವ ಹೂವು ಇದ್ದಾವೆ ಅಂತಲೂ ಗೊತ್ತಾಗಲ್ಲ, ಯಾಕೆಂದರೆ ಎರಡು ಮೂರು ಗಿಡ ಹೋಯ್ತಲ್ವ, ಇವಾಗ ಯಾವ ಹೂವು ಉಳ್ಕ ಉಳ್ಕೊಂಡಿದೆ ಅಂತ ಅವು ಚಿಗುರಿ ಮೊಗ್ಗು ಬಿಟ್ಟಾಗಲೇ ಗೊತ್ತಾಗುತ್ತೆ. ಇದು ಒಂದು ಡಾರ್ಕ್ ಮೆರೂನು, ಇದು ಹೋಯ್ತು ಅಂದ್ಕೊಂಡಿದ್ದೆ ಗಿಡ, ಆದರೆ ಅದು ಹೂವು ಆದಾಗ ಗೊತ್ತಾಯಿತು, ಖುಷಿ ಆಯಿತು ಅದೊಂದು ಉಳ್ಕಂತು ಅಂತ. ಮಲ್ಲಿಗೆ ಗಿಡನೂ ಚಿಕ್ಕ ಚಿಕ್ಕವು ತಂದಿದ್ನಲ್ಲ, ಏಳು ಸುತ್ತಿನ ಮಲ್ಲಿಗೆ ಅದೆಲ್ಲ. ಇದು ನೋಡಿ ಲಾಲ್ಬಾಗಿಂದ ಸ್ವಲ್ಪ ಮಿರ್ಚಿ ಮಂದಾರ ಅಂತಾರಲ್ಲ, ಅದು ತಂದು ಕಟಿಂಗ್ ಇಟ್ಟು ನಾನು ಮರ್ತೇ ಹೋಗಿದ್ದೆ. ಅದು ಚಿಗುರ್ಬಿಟ್ಟು ಹೂವು ಬಿಟ್ಟಿದೆ, ನೋಡಿ ಖುಷಿ ಆಯಿತು. ಒಂದೊಂದು ಸರಿ ನಾವು ಇಟ್ಟು ಎರಡು ಮೂರು ತಿಂಗಳಾಗಿರುತ್ತೆ, ಚಿಗುರಿರೋದು ನೋಡಿರಲ್ಲ, ಹೂವು ಬಿಟ್ಟಾಗ ನಮಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಇಲ್ಲಿ ಕಾಕಡ ಹೂವೆಲ್ಲ ಇವು ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಇನ್ನೊಂದು ನಾರ್ಮಲ್ ಕಾಕಡ ಬರುತ್ತಲ್ಲ, ಅದು ಸ್ವಲ್ಪ ಬೆಸ್ಟ್ ಅಟ್ಯಾಕಾಗಿ ತುಂಬ ಡಲ್ಲಾಗಿದೆ, ಅದನ್ನು ಸ್ವಲ್ಪ ಪ್ರೂನ್ ಮಾಡ್ಕೋಬೇಕು. ಇವೆಲ್ಲ ಹೊಸ ಜೀನಿಯಾ, ಹಳೇದೆಲ್ಲ ಕಿತ್ತಾಕಿದ್ದೀನಿ, ಹೊಸ್ದಾಗಿ ಗಿಡ ಉಟ್ಕೊಂಡಿದ್ದಾವಲ್ಲ ಅದ್ರ ಹೂವು ಇದು, ಅದಕ್ಕೆ ಅಷ್ಟು ಫ್ರೆಶ್ ಆಗಿದೆ. ಪಿಂಕು ಕಲರು, ತುಂಬ ಡಾರ್ಕು ಅಲ್ಲ, ತುಂಬ ಲೈಟು ಅಲ್ಲ, ಮೀಡಿಯಮ್ಮು.
ತುಂಬ ಡಬಲ್ ಪೆಟಲೆ, ಅಂದರೆ ಏನು ಅದಕ್ಕೆ ಗೊಬ್ಬರ ಆಗಲಿ ಲಿಕ್ವಿಡ್ ಆಗಿಲ್ಲದೆ ಹೂವು ಸೈಜ್ ಕಮ್ಮಿ ಇದ್ದಾವೆ. ಆಮೇಲೆ ಇವನ್ನೆಲ್ಲ ನಂದಿ ಬಟ್ಲು ಹೂವು ನಾನು ಹೋಗೋವಾಗ ಸ್ವಲ್ಪ ಮಾಮೂಲಿ ಪ್ರೂನಿಂಗ್ ಮಾಡ್ಕೊಂಡೋಗಿದ್ದೆ. ತುಂಬ ಹೈಟಿಗೆ ಏನಿಲ್ಲ, ಹಾರ್ಡ್ ಪ್ರೂನಿಂಗೇ ಮಾಡ್ಕೊಂಡೋಗಿದ್ದೆ. ನನಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟಿಗೆ ಬಿಟ್ಟು ಅವೆಲ್ಲ ಚಿಗುರ್ಬಿಟ್ಟು ಮತ್ತೆ ಹೂವು ಸ್ಟಾರ್ಟ್ ಆಗಿದ್ದಾವೆ. ಇದು ಅದು ಆಮೇಲೆ ಡಬಲ್ ಪೆಟಲ್ಗೆ ಹೂವು ಇಲ್ಲ, ಎರಡು ಮಾತ್ರ ಹೂವು ಬಿಡ್ತಾಯಿದ್ದಾವೆ. ಮೂರು ಥರ ನಂದಿ ಬಟ್ಲು ಇದೆಯಲ್ವ, ಒಂದು ಮಾತ್ರ ಡಬಲ್ ಪೆಟಲ್ದು ಹೂವು ಬಿಟ್ಟಿಲ್ಲ. ಆಮೇಲೆ ಕಾಕಡ ಅಂತೂ ತುಂಬ ಡಲ್ಲಾಗಿದ್ದಾವೆ, ಅವನ್ನೆಲ್ಲ ಸ್ವಲ್ಪ ಪ್ರೂನ್ ಮಾಡ್ಕೋಬೇಕು. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಒಂದೊಂದೇ ಕೆಲಸ ಮಾಡ್ತಿದ್ದೀನಿ. ಯಾವುದು ಫಸ್ಟು ಮಾಡಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ನಿಧಾನವಾಗಿ ಮಾಡೋದು ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಅವರೆಕಾಯಿ ಮೇಲ್ಗಡೆ ಐತಿ ಅಂತ ಹೇಳಿದ್ನಲ್ಲ, ನಮ್ಮ ಅಳಿಯ ಹಾರ್ವೆಸ್ಟ್ ಮಾಡ್ತಾಯಿದ್ದಾರೆ. ಅವ್ರು ಚೇರ್ ಮೇಲೆ ಹತ್ತೇ ಮಾಡ್ಬೇಕು, ಹೈಟಿದೆ ಅದು. ಹುಡುಕಿ ಹುಡುಕಿ ಅದು ಬೇರೆ ಗ್ರೀನೇ ಇರುತ್ತೆ, ಬೇಗ ಕಾಣಿಸೋದೇ ಇಲ್ಲ. ಕೊನೆಗೆ ನಾನು ಇಷ್ಟೊಂದು ಹೂವು ತೊಗೊಂಬಂದೆ ಪೂಜೆಗೆ ಅಂತ. ಎಲ್ಲ ಥರದ ಹೂವನೂ ಇದೆ, ಎಷ್ಟು ಥರ ಇದೆಯೋ ಗೊತ್ತಿಲ್ಲ. ಅದರಲ್ಲಿ ಪನ್ನೀರ್ ಪತ್ರೆ, ಮರಗ, ದವನ ಎಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೋಡಿ ಇಷ್ಟು ಅವರೆಗೆ ಚಪ್ರದವರೆಕಾಯಿ ಬಂತು, ಅದನ್ನು ನಾನು ಬಿಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಐಸ್ ಕ್ರೀಮ್ ಬಾಟ್ಲು ಡಬ್ಬಿ, ಅದ್ರ ತುಂಬ ಇದೆ. ನಮಸ್ತೆ.